ಬ್ಯಾಂಡ್ ಬಂದೂಕ್ ಫ್ಯಾಕ್ಟ್ರಿ ಅಂದರೆ ಚ ಬ ಚತ್ತಕ ಗಿರಣಿಯನ್ನು ಬೀಸ್ತಿದ್ರು. ಸಾಯಂಕಾಲ ಏನೈತಿ ಬಂದೂಕು ತಯಾರು ಮಾಡ್ತಾರೆ, ಬಂದೂಕು ಪಿಸ್ತೂಲು ತಯಾರು ಮಾಡ್ತಿದ್ರು.
ಹ್ಞೂ
ಆದಂಥ ಒಂದು ಊರು. ಈ ಊರಿನಲ್ಲಿ ಯಾವುದೇ ಅಹಿತಕರ ಘಟನೆಗಳಂತ ಆಗಂಥದ್ದು ಯಾವುದೇ ಒಂದು ಮಾಡಲಿಲ್ಲ. ನಮ್ಮದು ಹಿರಿಯರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮಡಿದಂಥ ಈ ತ್ಯಾಗಿಗಳು. ತ್ಯಾಗಿಗಳಂದ್ರೆ ಏನು, ಇವರ ಪ್ರಪಂಚವನ್ನು ತ್ಯಾಗ ಮಾಡಿ ಭಾರತ ದೇಶಕ್ಕೆ ಹೋರಾಡುವಂಥ ಮಹಾನ್ ವ್ಯಕ್ತಿಗಳು. ಇವರಿಂದನೇ ನಮ್ಮ ಕೊಟ್ಟಲಗಿ ಅನ್ನೋದು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿತ್ತು. ಯಾಕಾಗಿತ್ತು ಅಂದ್ರೆ ಅವ್ರು ಬೇಕಾದಂಥದ್ದು ಹಿಂಸೆಯನ್ನು ಕೊಟ್ಟರು ಸಕಟ ನಮ್ಮ ದೇಶಕ್ಕಾಗಿ ಹೋರಾಡಿದ್ರು. ದೇಶಕ್ಕಾಗಿ ಹೋರಾಡಿದಂಥ ಮಹಾನ್ ವ್ಯಕ್ತಿಗಳು ಇವರು. ಅಂದರೆ ನಮಗೂ ಹಿರಿಯರು ಹೇಳ್ತಾ ಬಂದಂಥ ವಿಷಯಗಳು, ಆದ ಅವರು ಮಾತಾಡಿದಂಥ ವಿಷಯಗಳು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಆದರೂ ಹೇಳ್ತಾ ಬಂದರು, ಈ ಬ್ರಿಟಿಷರು ಬಂದರು, ನಮ್ಮಲ್ಲಿ ಈ ಥರ ಮಾಡಿದರು ಆದಂಥ ಈ ಊರನ್ನು ಕಾಪಾಡಿದಂಥ ಮಹಾನ್ ವ್ಯಕ್ತಿಗಳು ಇವರು. ಸಿದ್ದಪ್ಪ ಜಳಕಿಯವರು, ಆಮೇಲೆ ಗುರುಪಾದಪ್ಪ ಜತ್ತಿಯವರು, ಆಮೇಲೆ ರೇವಣಪ್ಪ ಬಡಗುಳವರು, ಆಮೇಲೆ ಸಿದ್ದರಾಯ್ ಅಜ್ಜನವರು, ಕುಲ್ ವೆಂಕಟೇಶ್ ಕುಲಕರ್ಣಿಯವರು, ಇಂತಹ ಮಹಾನ್ ವ್ಯಕ್ತಿಗಳು ಈ ನಮ್ಮ ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮಹಾನ್ ವ್ಯಕ್ತಿಗಳು.
ವೆಂಕಟೇಶ್ ಕುಲಕರ್ಣಿ,
ಇವರನ್ನು ಬೆಂಬಲಿಸಿದಂಥ, ಇವರನ್ನು ತಯಾರು ಮಾಡಿದಂಥ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಬಾಲಬ್ರಹ್ಮಚಾರಿ ಮಾಧವಾನಂದ ಪ್ರಭುಜಿಯವರು, ಹಿಂಚಗೇರಿ ಸಂಪ್ರದಾಯದ.
ಇಂಚಿಗೇರಿ ಸಂಸ್ಥೆ.
ಇವರ ಇವರನ್ನು ಈ ಊರಿನಲ್ಲಿ ತಯಾರು ಮಾಡಿ ಈ ಥರ ಮಾಡೋದು, ಈ ಥರ ಮಟ್ಟೋದು, ಆ ಈ ಗಿರಣಿಯನ್ನು ಚ
ನಿಮ್ಮಲ್ಲಿ ಎರಡು ಬಂದೂಕ್ ಫ್ಯಾಕ್ಟ್ರಿ ಇದ್ವು, ಒಂದು ಪೈಲಿ ಒಂದು ಏನೇನು ಎಲ್ಲಿ ಇದ್ದು ಅವು, ಯಾವ ರೀತಿ?
ಹಾಂ ಒಂದು ನಮ್ಮಲ್ಲಿ ಬ್ಯಾಂಡ್ ಬಂದೂಕ್ ಫ್ಯಾಕ್ಟ್ರಿ ಅಂದರೆ ಚ ಬ ಚತ್ತಕ ಗಿರಣಿಯನ್ನು ಬೀಸ್ತಿದ್ರು. ಸಾಯಂಕಾಲ ಏನೈತಿ ಬಂದೂಕು ತಯಾರು ಮಾಡ್ತಾರೆ, ಬಂದೂಕು ಪಿಸ್ತೂಲು ತಯಾರು ಮಾಡ್ತಿದ್ರು.
ಹ್ಞೂ
ಈ ಥರನಾಗಿ ನಮ್ಮ ದೇಶಕ್ಕಾಗಿ ಮಡಿದಂಥ ಮಹಾನ್ ವ್ಯಕ್ತಿಗಳು.
ಹ್ಞೂ
ಆಮೇಲೆ ಇನ್ನೊಂದು ಸೊನ್ಯಾಳ ಗ್ರಾಮದಂತ, ಮಹಾರಾಷ್ಟ್ರದಲ್ಲಿ ಸೊನ್ಯಾಳ ಗ್ರಾಮ ಅಂತಿತ್ತು, ಅಲ್ಲಿ ಪಿಸ್ತೂಲು ಬಂದೂಕು ತಯಾರು ಮಾಡ್ತಿದ್ರು.
ಮಹಾರಾಷ್ಟ್ರ ಅಲ್ಲಿ ಬಂದೂಕ್ ತಯಾರು. ಹ್ಞೂ
ಅಲ್ಲಿ ಸಗಟ ನಮ್ಮ ಇಂಚಗೇರಿ ಸಂಪ್ರದಾಯ ದೇವರಪ್ಪಗಳು ಅಲ್ಲಿ ಆದರೂ ಸಗಟ ಈ ಥರನಾಗಿ ಚಳವಳಿ ಚಳವಳಿ ಮಾಡುತ್ತೆ ಅಂತ ಪ್ರೋತ್ಸಾಹ ಮಾಡಿದರು.
ಅಂದ್ರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಈ ಗ್ರಾಮದ ಕೊಡುಗೆ ಭಾಳ ಐತೈತಿ ರೀ.
ಭಾಳ ಐತ್ರಿ, ಭಾಳ ಐತ್ರಿ.
ಹ್ಞೂ
ಈ ಕೊಡುಗೆಯಾಗಿ ನಾವು ಕೇಳ್ ನಾವು ಸಣ್ಣರಿದ್ದೆವು, ಆದರೂ ಕೇಳ್ಪಟ್ಟಿದ್ದೆವು.
ಹ್ಞೂ
ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥವ್ರು ಭಾಳ ಇನ್ನೂ ಭಾಳ ವ್ಯಕ್ತಿಗಳಿದ್ದಾರೆ, ಭಾಳ ಕೊಡುಗೆಗಳನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ತಮ್ಮ ಮನೆ ಪ್ರಪಂಚವನ್ನು ತ್ಯಾಗ ಮಾಡಿ ಈ ಸ್ವಾತಂತ್ರ್ಯಕ್ಕಾಗಿ ಬಡಿದಾಡಿ ಹೊಡೆದಾಡಿ ಅವರು ಸಂಸಾರ ಅನ್ನದೇ ಪ್ರಪಂಚ ಅನ್ನದೇ ಯಾವುದೇ ಒಂದು ಮೋಹಕ್ಕೆ ಬೀಳದೆ ದೇವರ ದೇವರಪ್ಪನವಾದ ಆಜ್ಞೆಯ ಪರಿಪಾಲನೆ ಮಾಡೋ ಸಲುವಾಗಿ ತಮ್ಮ ಸಂಸಾರ ಕುಟುಂಬವನ್ನು ತ್ಯಾಗ ಮಾಡಿ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದಂಥ ಮಹಾನ್ ವ್ಯಕ್ತಿಗಳು.
ಈ ಬಂದೂಕು ಫ್ಯಾಕ್ಟ್ರಿ ಮುಚ್ಚಲಾಕತ್ತೇಳಿ ಬ್ರಿಟಿಷರು ಐದು ಸಾವಿರ ಜನರು ಕಳಿಸಿರತ್ತ, ಏನೇ ಒಂದು ಸ್ವಲ್ಪ ಮಾಹಿತಿ ಹೇಳಿ.
ಹಾಂ ಹಾಂ ಕಳಿಸಿದರು. ಐದು ಸಾವಿರ ನಮ್ಮಲ್ಲಿ ಹನ್ ಹನುಮೇದೇವರಂಥ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಬಂದೂಕು ಪಿಸ್ತೂಲುಗಳನ್ನು ತಂದಿಟ್ಟು ಇವರನ್ನು ಈ ಊರವನ್ನು ಕೊಟ್ಟಲಗಿ ಗ್ರಾಮವನ್ನು ಒಂದು ನಾಶ ಮಾಡುವಂಥ ಬಂದಿದ್ರು ಅವರು.
ಸ್ವಾತಂತ್ರ್ಯ ಹೋರಾಟಗಾರ
ನಾಶ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕೆ ಆಗಲಿಲ್ಲಪ್ಪ ಅಂದ್ರೆ ಮ ಸಾಕ್ಷಾತ್ ಪರಮಾತ್ಮನ ಅವತಾರವನ್ನು ತೊಗೊಂಬಂದಂಥ ಇಂಚಗೇರಿ ಸಂಪ್ರದಾಯದ ಮಹಾದೇವಪ್ಪ ಅವರು ಆ ಈ ಭಕ್ತರನ್ನು ಕಾಪಾಡಿ, ಈ ಭಕ್ತರನ್ನು ಏನದಾರಲ್ಲ ಇವ್ರನ್ನೆಲ್ಲ ಕಾಪಾಡಿ ಪಿಸ್ತೂಲು ಬಂದೂಕುಗಳನ್ನು ಹಿಡ್ಕೊಂಡು ಹೋಗ್ಬೇಕಂತೇಳಿ ಈ ಊರನ್ನು ಸುಡ್ಬೇಕಂತೇಳಿ ಬಂದಿದ್ರು ಅವರು ಬ್ರಿಟಿಷರು.
ಬ್ರಿಟಿಷರು. ಹ್ಮ್ ಹ್ಮ್
ಆದರೆ ಅವ್ರ ಕೈಲಿ ಆಗಲಿಲ್ಲ. ಯಾಕೆ ಆಗಲಿಲ್ಲಪ್ಪ ಅಂದ್ರೆ ಬಿಂದ್ ಬಂದೂಕು ಪಿಸ್ತೂಲುಗಳನ್ನು ದೇವರಪ್ಪ ಏನು ಮಾಡಿದ, ಸೌತೆಕಾಯಿ ಬದ್ನೆಕಾಯಿ ಮಾಡಿ ಆ ದೇ ಈ ಊರನ್ನು ಕಾಪಾಡಿದರು. ಯಾಕಂದ್ರೆ ಭಕ್ತರ ಬ ಹಾಂ ಭಕ್ತರನ್ನು ಕಾಪಾಡಿದರು ಪವಾಡ ಮಾಡಿ.
ಭಕ್ತರನ್ನ ಕಾಪಾಡ್ರು ಪವಾಡ ರೀತಿ ಪವಾಡ ಮಾಡಿ ಇಲ್ಲಿ. ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಈ ನಮ್ಮ ಊರು ಇನ್ನೂ ಸುರಕ್ಷಿತವಾಗಿದೆ. ಬ್ರಿಟಿಷರ ಕಾಲದಿಂದಲೂ ಈ ನಮ್ಮ ಊರ ಮ್ಯಾಗ ಒಂದು ಕೊಟ್ಲಿಗೆ ಊರು ಹೆಂಗೆ ಬಿತ್ತು ಅಂದ್ರೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಗ ದೇವರಪ್ಪ ನಮ್ಮನ್ನು ಕಾಪಾಡಿದ್ರು.
ಹ್ಮ್
ಅದಕ್ಕಾಗಿ ಶೀ ಈ ಮಹಾತ್ಮರು ಏನದಾರಲ್ಲ ಇವರು ಒಂದು ಭಾಳ ಅಂದ್ರೆ ಭಾಳ ಮಾರ್ಮಿಕವಾಗಿ ತ್ಯಾಗ ಮಾಡ್ಯಾರ.
ಹ್ಮ್
ಅವ್ರಿಗೆ ಎಷ್ಟು ಹೇಳಿದ್ರು ನಮ್ಮದು ಸಾಲಾರ್ದು.
ನೀವು ಸ್ವಾತಂತ್ರ್ಯ ಹೋರಾಟಗಾರ, ಒಂದು ಕುಟುಂಬದ ಸದಸ್ಯರು.
ಹಾಂ, ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಕುಟುಂಬದ ಸದಸ್ಯ ನಾನು.
ಹ್ಮ್
ಗುರುಪಾದಪ್ಪ ಜತ್ತಿಯವರ ಮೊಮ್ಮಗ ಹಾಗೂ ಸಿದ್ದಪ್ಪಮುತ್ಯ ಅವರು ಜಳಕಿಯವರು, ಅವರು ಮೊಮ್ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಅವರು ಇನ್ನೂ ಸಹ ದೇಶಕ್ಕಾಗಿ ಯಾವುದೇ ಒಂದು ತೆರನಾದ ಅಹಿತಕರ ಘಟನೆಗಳು ನಡೆದರೂ ಆ ಸ್ವಾತಂತ್ರ್ಯಕ್ಕಾಗಿ ದುಡಿಯುವಂಥ ಇನ್ನೂ ವ್ಯಕ್ತಿಗಳು ನಮ್ಮ ಊರಲ್ಲಿ ಇದ್ದಾರೆ ಅಂತ ಹೇಳೋಕ್ಕೆ ನಾವು ಭಾಳ ಸಂತೋಷದಿಂದ ಇಷ್ಟು.
ನಿಮ್ಮ ನಿಮ್ಮ ಹೆಸರು ರೀ?
ಹಾಂ, ನಮ್ಮ ಹೆಸರು ಮಹಾದೇವ್ ಜತ್ತಿ ಅಂತ.
ಹಾಂ.